ಮನೆ ಸೈಟು ಖರೀದಿದಾರರಿಗೆ ಸಿಹಿ ಸುದ್ದಿ. ಚೇಳೂರಿನಲ್ಲಿ Moon Star Land Developers and Builders ಅವರಿಂದ ಚೇಳೂರು ನ್ಯೂ ಟೌನ್ ಉಪನಗರ ಬಡಾವಣೆ, ಚೇಳೂರು ಬಾಗೇಪಲ್ಲಿ ಮುಖ್ಯ ರಸ್ತೆ ಶೇರ್ಖಾನ್ ಕೋಟೆ ಬಳಿ ಹೊಸದಾಗಿ ನ್ಯೂ ಟೌನ್ ಬಡಾವಣೆ ನಿರ್ಮಿಸಿದ್ದು, ಈ ಬಡಾವಣೆ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, panchayat ಈ ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್, ವಿದ್ಯುತ್ ವ್ಯವಸ್ಥೆ, ಮೂವತ್ತು ನಲವತ್ತು ಅರವತ್ತು ಅಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, ಒಂದು ಲಕ್ಷ ಲೀಟರ್ ಸಾಮರ್ಥ್ಯದ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ಈ ಬಡಾವಣೆಯಲ್ಲಿ ಮೊದಲು ಸೈಟು ಖರೀದಿ ಮಾಡಿ ಮನೆ ಕಟ್ಟಿಕೊಳ್ಳುವ ಹತ್ತು ಜನರಿಗೆ ಮೊದಲ ಆದ್ಯತೆಯಾಗಿ ನಾನ್ನೂರು ಮೂಟೆ ಸಿಮೆಂಟ್ ನೀಡಲಾಗುವುದು. ಇಂದೇ ಭೇಟಿ ನೀಡಿ Moon Star Land Developers and Builders, K R ಬಡಾವಣೆ, ಚಿಂತಾಮಣಿ ಹಾಗೂ ಚೇಳೂರು ನ್ಯೂ ಟೌನ್. ಸಂಪರ್ಕಿಸಬಹುದಾದ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಒಂದು ಆರು ಎಂಟು ಐದು ಎರಡು ಎರಡು ಆರು ಸೊನ್ನೆ. ನಮಸ್ತೆ, CHELUR NEWS ಕನ್ನಡಕ್ಕೆ ಸ್ವಾಗತ. ಬಾಗೇಪಲ್ಲಿ ತಾಲೂಕು ಬಿಳ್ಳೂರು ಶಾಲೆಯಲ್ಲಿ ಪೋಷಕರ ಸಭೆ. ಬಾಗೇಪಲ್ಲಿ ತಾಲೂಕಿನ ಬಿಳ್ಳೂರು ಗ್ರಾಮದಲ್ಲಿರುವ ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆರು, ಏಳು, ಎಂಟನೇ ತರಗತಿಯ ವಿದ್ಯಾರ್ಥಿಗಳ ಪೋಷಕರ ಸಭೆ ನಡೆಯಿತು. ರಾಜ್ಯ ಸರ್ಕಾರ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಶಾಲಾ ಮುಖ್ಯೋಪಾಧ್ಯಾಯರು, ಮುಖ್ಯೋಪಾಧ್ಯಾಯಿನಿ ಮೂರು ತಿಂಗಳಿಗೊಮ್ಮೆ ಪೋಷಕರ ಸಭೆ ನಡೆಸಬೇಕೆಂಬ ಹಿನ್ನೆಲೆಯಲ್ಲಿ ಸಭೆ ನಡೆಸಲಾಯಿತು. ಈ ಸಭೆಯಿಂದ ಪೋಷಕರಿಗೆ ತಮ್ಮ ಮಕ್ಕಳ ಶೈಕ್ಷಣಿಕ ಹಾಗೂ ಪಠ್ಯೇತರ ಚಟುವಟಿಕೆಗಳ ಕುರಿತು ಹೆಚ್ಚು ಮಾಹಿತಿ ಪ ತಿಳಿಯಲು ಅವಕಾಶವಾಗಲಿದೆ. ಬಿಳ್ಳೂರು ಶಾಲಾ ವಿದ್ಯಾರ್ಥಿಗಳ ಪೋಷಕರು ಬಹಳ ಉತ್ಸಾಹದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಭೆಗೆ ಮೆರುಗು ತಂದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ನಾಗರಾಜು ಎನ್, ಎಸ್ಡಿಎಂಸಿ ಅಧ್ಯಕ್ಷರಾದ ದಾದು ಸಾಬ್, ಶಿಕ್ಷಕರಾದ ಸವಿತಾ, ಸುಬಾನ್, ಮಂಜುಳಾ, ಫಾರೂಕ್, ಲಕ್ಷ್ಮಯ್ಯ, ಸೋಮಶೇಖರ್, ರಾಜೇಶ್ವರಿ, ಪೋಷಕರು, ಮಕ್ಕಳು ಹಾಜರಿದ್ದರು.
ಈ ದಿನ ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಎರಡನೇ ಪೋಷಕರ ಸಭೆಯನ್ನು ಹಮ್ಮಿಕೊಂಡಿದ್ದು, ಪೋಷಕರ ಒಂದು ಸಭೆಯಲ್ಲಿ ಆ ಮಕ್ಕಳ ಒಂದು ಪ್ರಗತಿಯ ಬಗ್ಗೆ, ಹಾಜರಾತಿ ಬಗ್ಗೆ, ಆ, ಸ್ವಚ್ಛತೆಯ ಬಗ್ಗೆ, ಸಮವಸ್ತ್ರದ ಬಗ್ಗೆ ಮತ್ತು ಆ ಹೆಣ್ಣು ಮಕ್ಕಳ ಸುರಕ್ಷತೆ ಮತ್ತು ಅವರ ರಕ್ಷಣೆಯ ಬಗ್ಗೆ ಚರ್ಚೆ ಮಾಡಲಾಯಿತು. ಮತ್ತು ಮಕ್ಕಳ ಹೋಮ್ವರ್ಕು ಮತ್ತು ನೋಟ್ಸ್, ಸಬ್ಜೆಕ್ಟ್ ವೈಸು ವಿಷಯವಾರು ನೋಟ್ಸ್ ಬಗ್ಗೆ ಚರ್ಚೆ ಮಾಡಲಾಯಿತು. ಮುಂದಿನ ವಾರ ನಮ್ಮ ಶಾಲೆಯಲ್ಲಿ ಸ್ಕೂಲ್ ಡೇಯನ್ನು ಹಮ್ಮಿಕೊಂಡಿದ್ದೀವಿ, ಅದರ ಬಗ್ಗೆ ಚರ್ಚೆ ಮಾಡಲಾಯಿತು. ಮತ್ತು ಕ್ಲೀನ್ನೆಸ್ಸು, ಡ್ರೆಸ್ಸು, ಹೇರ್ ಸ್ಟೈಲ್ ಬಗ್ಗೆಯೂ ಚರ್ಚೆ ಮಾಡಿ ಆ, ಎಲ್ಲರ ಹತ್ರ ಎಲ್ಲರ ಜೊತೆ ಚರ್ಚೆ ಮಾಡಲಾಯಿತು. ಎಲ್ಲ ಪೋಷಕರು ಕೂಡ ನಮಗೆ ತುಂಬ ಚೆನ್ನಾಗಿ ಸಹಕಾರ ನೀಡಿ, ನಾವು ಇದೀವಿ ಸರ್, ನೀವು ಶಾಲೆಯನ್ನು ಒಳ್ಳೆಯ ರೀತಿಯಲ್ಲಿ ಕೊಂಡೊಯ್ಕೊಂಡು ಹೋಗಿ, ಆ, ಚೆನ್ನಾಗಿ ಆ, ಒಳ್ಳೆಯ ಪ್ರಗತಿಯತ್ತ ಕೊಂಡೊಯ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಅಭಿಮತದಿಂದ ಒಪ್ಕೊಂಡಿರ್ತಾರೆ. ಎಲ್ಲ ಪೋಷಕರಿಗೆ ಆ, ಈ ದಿನ ನನ್ನ ಒಂದು ನನ್ನ ಕಡೆಯಿಂದ ಮತ್ತು ನನ್ನ ಎಲ್ಲ ಸಿಬ್ಬಂದಿಯವರ ಕಡೆಯಿಂದ ಅನಂತ ಅನಂತ ಧನ್ಯವಾದಗಳನ್ನು ಕೋರ್ಕೊತೀನಿ.
ನಾನು ಮಜಾರುಲ್ಲಾ ಅಂತ ಮಾತಾಡ್ತಾ ಇದ್ದೀನಿ. ನಮ್ಮ ಹುಡುಗಿ ಸೆವೆಂತ್ ಸ್ಟ್ಯಾಂಡರ್ಡ್ ಓದುತ್ತಿದ್ದಾರೆ. ಆ, ನಮ್ಮ ಶಿಕ್ಷಕರ ಸಹಕಾರ ಅಂತೂ ನಮ್ಮ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ತುಂಬ ಪ್ರೋತ್ಸಾಹ ಕೊಡ್ತಾವ್ರೆ ಎಲ್ಲ ವಿಷಯಗಳಲ್ಲೂ. ಎಲ್ಲ ಆ ಎಲ್ಲದಕ್ಕೂ ನಮ್ಮ ಶಿಕ್ಷಕರು ಮಕ್ಕಳ ಜೊತೆ ಒಡನಾಟ ಚ ಬಹಳ ಚೆನ್ನಾಗಿದೆ. ಇವರು ಒಳ್ಳೆಯ ರೀತಿಯಲ್ಲಿ ಶಾಲೆಯನ್ನು ಮುಂದಕ್ಕೆ ಕೊಂಡೊಯ್ತಾ ಇದ್ದಾರೆ. ನಮ್ಮ ನಾಗರಾಜ್ ಸರ್ ಅಂತೂ ತುಂಬ ಮಕ್ಕಳ ಬಗ್ಗೆ ಕಾಳಜಿ ವಹಿಸ್ತಾರೆ, ಎಲ್ಲ ರೀತಿಯಲ್ಲೂ ಕಾಳಜಿ ವಹಿಸ್ತಾರೆ. ಅದಕ್ಕಾಗಿ ನಾವು ಒಳ್ಳೆಯ ಶಿಕ್ಷಕರು ನಮ್ಮ ಶಾಲೆಗೆ ಸಿಕ್ಕಿದ್ದಾರೆ ಅಂತ ನಾವು ತುಂಬ ಸಂತೋಷದಿಂದ ಆ, ಮೆಚ್ಚಿಕೊಳ್ಳುತ್ತಿದ್ದೇವೆ.